ಎಲ್ರಿಗೂ ನಮಸ್ಕಾರ. ನಮ್ಮ ಬೆಂಗಳೂರಲ್ಲಿ ಹದಿನಾರನೇ film festival ನಡೀತಾ ಇದೆ. ಇದು ಸಿನಿಮಾ ನೋಡುವವರಿಗೆ, ಸಿನಿಮಾದಲ್ಲಿ ಆಕ್ಟ್ ಮಾಡುವವರಿಗೆ ಇದೊಂಥರ ಹಬ್ಬ ಅಂತಾನೆ ಹೇಳ್ಬೋದು. ಕನ್ನಡ ಭಾಷೆ ಸೇರಿದಂತೆ ಬೇರೆ ಬೇರೆ ಭಾಷೆಗಳು ನಮ್ಮ ಕನ್ನಡ ನೆಲದಲ್ಲಿ ಕನ್ನಡದ ಜೊತೆಗೆ ವಿಶ್ವದಲ್ಲಿರುವಂತಹ ಸಾಕಷ್ಟು ಭಾಷೆಯ ಚಿತ್ರಗಳು ಅನಾವರಣ ಆಗುತ್ತೆ. ಅದ್ರಲ್ಲೂ ಕೂಡ ಇವತ್ತು ಪ್ರದರ್ಶನ ಆದಂತಹ ಒಂದು ಅದ್ಭುತವಾದಂತಹ ಸಿನಿಮಾ kerebete. ನಾವು ಸಿನಿಮಾ ನೋಡಿದ ತಕ್ಷಣ, ಟೈಟಲ್ ನೋಡಿದ ತಕ್ಷಣ ಅನ್ಕೊಂತೀವಿ ಏನು kerebete, ಮೀನ್ ಹಿಡಿತಾರೋ ಇನ್ನೇನ್ ಮಾಡ್ತಾರೋ ಅಂತ. ಆದ್ರೆ ಫಿಲ್ಮ್ ನೋಡಿದ್ರೆ ಎಲ್ರಿಗೂ ಸಿಕ್ಕಾಪಟ್ಟೆ ಸಸ್ಪೆನ್ಸ್ ಆಗಿರುತ್ತೆ. ನಾನು ಕೂಡ ಸ್ವತಃ ಸಿನಿಮಾ ನೋಡಿದೀನಿ. ಒಂದು ಇನ್ನೋಸೆಂಟ್ ಲವ್ ಸ್ಟೋರಿ, ಮಾಸ್, ಮತ್ತೆ ಒಂದು ಮಲೆನಾಡಿನ ಸೊಬಗನ್ನ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸಿನಿಮಾಟೋಗ್ರಫಿ ಆಗಿರ್ಬೋದು ಅಥವಾ ಆಕ್ಟಿಂಗ್ ಎಲ್ಲವೂ ಕೂಡ ಮಸ್ತ್ ಆಗಿದೆ. ಸಿನಿಮಾದ ತಂಡ ನಮ್ ಜೊತೆ ಇದ್ದಾರೆ, ಮಾತಾಡ್ಸೋಣ. ಮೇಡಮ್, ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ. ಮತ್ತೆ ಹುಲಿ ಮನೆ ನಾಗ ಹೇಗಿದ್ದೀರಾ?
ಆರಾಮ್ ಆರಾಮ್.
ಆರಾಮಿದ್ದೀರಾ? ಓಕೆ, ಈಗ film festival ಅಲ್ಲಿ ನೀವು ಆಕ್ಟ್ ಮಾಡಿದಂತಹ ಸಿನಿಮಾ ಇವತ್ತು ಒಳ್ಳೆ ರೆಸ್ಪಾನ್ಸ್ ಅನ್ನ ತಗೊಂತಾ ಇದೆ. ಏನ್ ಅನ್ಸುತ್ತೆ, ಏನ್ ಹೇಳ್ತೀರಿ?
ತುಂಬಾ ಖುಷಿ ಆಗುತ್ತೆ.
ಓಕೆ,
ಅಂದ್ರೆ film festival ಸೆಲೆಕ್ಟ್ ಆಗಿ ಬರುವಂತದ್ದು ಇದೆಯಲ್ಲ, ಅದು ತುಂಬಾ ದೊಡ್ಡ ವಿಚಾರನೇ.
ಕರೆಕ್ಟ್.
ಅದು ಈ ಕಮರ್ಷಿಯಲ್ ಸೆಕ್ಟರ್ ಸಿನಿಮಾ ಇದು ಆಕ್ಚುಲಿ ತುಂಬಾ ಆರ್ಟಿಸ್ಟಿಕ್ ಅಲ್ಲ, ಕಮರ್ಷಿಯಲ್ ಸೆಕ್ಟರ್ ಸಿನಿಮಾ ಹಾಗೂ ಕೂಡ ಇದನ್ನ ತುಂಬಾ ರೆಕಗ್ನೈಸ್ ಮಾಡಿದ್ದಾರೆ ಅನ್ನೋದು ತುಂಬಾ ಖುಷಿ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ನೋಡಿದಂತವ್ರಿಗೆ ಇಷ್ಟು ದೊಡ್ಡ ರೆಸ್ಪಾನ್ಸ್, ಯಾಕಂದ್ರೆ ಹೆಚ್ಚು ಕಡಿಮೆ eighty to ninety percent full ಇತ್ತು.
ಹೌದು. ಹ್ಮ್ ಹ್ಮ್ ಓಕೆ, film festival ಅಲ್ಲಿ ನಿಮ್ ಮೂವಿ ಡಿಸ್ಪ್ಲೇ ಆಗಿರೋದು ಎಷ್ಟು ಖುಷಿ ಆಗತ್ತೆ?
ಅದೆಲ್ಲ ಒಂದು ತುಂಬಾ ಖುಷಿ.
ಅಂದ್ರೆ ಇದು ನಂಗೆ ಮೊದಲನೇ ಅನುಭವ, because ನಂದು ಫಸ್ಟ್ ಡೆಬ್ಯೂ ಮೂವಿ.
ಓಕೆ.
ಫಸ್ಟ್ನೇ ಫಸ್ಟ್ ಆಗಿ ನನಗೆ ಗೊತ್ತಾದಾಗ ತುಂಬಾ ಖುಷಿ ಆಯ್ತು. ಅಂಡ್ ಇಲ್ಲಿಗೆ ಬಂದ್ ನೋಡಿ ಆದ್ಮೇಲೆ ರಿವ್ಯೂ ಆಗ್ಲಿ ಅಥವಾ ನೋಡಕ್ ಬಂದಿರೋ ಆಪ್ಟ್ ಮಾಡಿದ ಜನ ಎಷ್ಟು ಜನ ಇದ್ರು ನೋಡಿ ಅದು ತುಂಬಾ ಖುಷಿ ಆಯ್ತು ಅಷ್ಟೇ.
ಹ್ಮ್ ಸಿನಿಮಾದಲ್ಲಿ ನೀವು ನೋಡಿದ್ರೆ ಪಕ್ಕ ಹಳ್ಳಿ ಹುಡುಗಿ, ಆ ಧಾವಣಿ ಲಂಗ, ಆ ರೀತಿ ಕಾಸ್ಟ್ಯೂಮ್ ತುಂಬಾ ವರ್ಷಗಳ ಹಿಂದೆ.
ನಾನು ನಾನು
ನೀವೇನಿಲ್ ಸೂಪರ್ ಆಗಿ ಮಾಡಾಗಿ.
ಆಕ್ಚುಲಿ ಅನ್ಕೊಂಡೆ ಕಡೆಗೆ ಯಾರು ಏನೋ ಗುರ್ತು ಹಿಡಿಯಲ್ವೇನೋ ಅಂತ, ಬಟ್ ಸ್ಟಿಲ್ ಇವರೇ ಹೇಳಿದ್ರಿಂದ ಅಂದ್ರೆ ಆಗಿ ಆತರ ಮೌಲ್ಡ್ ಆಗಿದೆ ಕ್ಯಾರೆಕ್ಟರ್ಗೆ.
ಓಕೆ. ಹ್ಮ್ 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 ಓಕೆ. ಹ್ಮ್ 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 ಓಕೆ, ಅದಕ್ಕೆಲ್ಲ ಪ್ರಿಪ್ರೇಷನ್ ಎಷ್ಟು ದಿನ ಮಾಡ್ಕೊಂಡ್ರಿ?
ಶೂಟ್ ಆಗೋಕ್ಕೂ ಮುಂಚೆ ಆಲ್ಮೋಸ್ಟ್ ಟೂ ಮಂತ್ಸ್ ಪ್ರಿಪರೇಷನ್ ಇತ್ತು.
ಓಕೆ.
ಆಕ್ಟಿಂಗ್ ವೈಸ್ ಆಗಿರ್ಲಿ, ಕಾಸ್ಟ್ಯೂಮ್ ಎಲ್ಲಾನು ಕಂಪ್ಲೀಟ್ ಪ್ರಿಪರೇಷನ್ ವರ್ಕ್ಶಾಪ್ ಮಾಡಿ ಆದ್ಮೇಲೆ ಅದ್ ಮಾಡಿ.
ಹ್ಮ್ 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 ಓಕೆ, ನಿಮ್ಮ ನೋಡಿದಾಗ ನಾವ್ ಅನ್ಕೊಂತೀವಿ ಇವ್ರೇನು ಅಂದ್ರೆ ಯಾರಿಗೂ ಜಡ್ಜ್ ಮಾಡೋದಿಕ್ ಆಗಲ್ಲ, ಬಟ್ ಸ್ಕ್ರೀನ್ ಅಲ್ಲಿ ನಿಮ್ಮನ್ನ ನೋಡಿ ನಿಜ ಹೇಳ ನನಗೇನೆ ಶಾಕ್ ಆಯ್ತು.
ಗೊತ್ತಾಯ್ತು.
ನಾನು ಅದನ್ನೇ ಹೇಳ್ತಾ ಇದ್ದೆ ನಮ್ ಟೀಮ್ಗೆ, ಇವ್ರು ನೀವ್ ಅಲ್ಲಿ ಹೊರಗಡೆ ಓಡಾಡ್ತಾ ಇದ್ರಲ್ವಾ, ಏನ್ ಇವ್ರು ಇಲ್ಲಿ ಹಿಂಗ್ ಕಾಣ್ತಾ ಇದ್ರೆ, ಸಿನಿಮಾದಲ್ಲಿ ನೋಡಿದ್ರೆ ನಿಜವಾಗ್ಲೂ ಸರ್ಪ್ರೈಸ್ ಆಯ್ತು.
ಹೌದು,
ನಿಮ್ಮ ಆಕ್ಟಿಂಗ್ ಗೆ ಹ್ಯಾಟ್ಸ್ ಆಫ್ ನಿಜವಾಗ್ಲೂ. ಏನ್ ಹೇಳ್ತೀರಾ?
thank you, thank you so much. ಯಾವಾಗಲೂ ಹೇಗೆ ಅಂದ್ರೆ ಸಿನಿಮಾ ಸಿನಿಮಾದಲ್ಲಿ ಮಾತ್ರ ಸ್ಪೆಷಲ್ ಆಗಿ ತರ ಕಾಣ್ಬೇಕು, ಹೊರಗಡೆ ಸಾಮಾನ್ಯದವ್ರ ತರನೇ ಇದ್ದು ಏ ಇವನ್ ಎಂತ ಮಾಡ್ತಾನೆ ಅಂತ ಇದ್ದಾಗ್ಲೇ ಅಲ್ಲಿ ಮಾಡಿದಾಗ ತುಂಬಾ ಮಜಾ ಇರುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದು.
ಆ ಹಾಗಾಗಿ ನಿಮ್ಮೆಲ್ಲರ ಹೇಳಿದ್ರಲ್ಲ ತುಂಬಾ ಚೆನ್ನಾಗಿದೆ ಅಂತ, ಅದೇ ಒಂದು ಖುಷಿ.
ಹ್ಮ್ ಓಕೆ.
ಆ ಇನ್ನೇನ್ ಸಿನಿಮಾದ ಬಗ್ಗೆ ನೀವು ನೋಡಿದಿರಿ, ನೆಕ್ಸ್ಟ್ ಬೇರೆ ಬೇರೆ ಪ್ರಯತ್ನ ಮಾಡೋದಕ್ಕೆ ನಿಮ್ಮೆಲ್ಲರ ಮಾತು ಒಂದು ಚೈತನ್ಯ ನಮಗೆ.
ಹ್ಮ್ ಹೌದು. ಹ್ಮ್ ಓಕೆ, ನಿಮ್ಮಿಬ್ಬರಲ್ಲಿ ಸೆಟ್ ಅಲ್ಲಿ ಯಾರು ತುಂಬಾ ಗಲಾಟೆ ಮಾಡೋದು?
ಗಲಾಟೆ ಅಂದ್ರೆ ನಮ್ಗೆ ನಾವು ಈ ಸೆಟ್ ಹೇಗಂದ್ರೆ ಈ ಸಿನಿಮಾ ಇದೆಯಲ್ಲ, ಸುಮಾರಷ್ಟು ಜವಾಬ್ದಾರಿಗಳು, ಆ ಕಡೆ ಪ್ರೊಡಕ್ಷನ್ ಇನ್ನೊಂದು, ತುಂಬಾ ತಮಾಷೆ ತಮಾಷೆ ಹೋಗೋದಕ್ಕಿಂತನೂ ಏನ್ ಗೊತ್ತಾ, ಎಲ್ಲರೂ ಕೂಡ ಒಂದೊಂದೊಂದೊಂದು ಜವಾಬ್ದಾರಿಲೇ ಇದ್ವಿ.
ಹ್ಮ್ ಓಕೆ ಹ್ಮ್ ಹ್ಮ್
ತುಂಬಾ ಸೀರಿಯಸ್.
ಸೀರಿಯಸ್ ನೋಟಲ್ಲಿ ಹೋದಂತ ಸಿನಿಮಾ.
ಓಕೆ
ಯಾಕೆಂದ್ರೆ ಔಟ್ಡೋರು ಇನ್ನೊಂದು ಈ ತರದೆಲ್ಲ ಹತ್ತಾರು ತರ ಇದ್ವಿ.
ಹ್ಮ್
ಬಟ್ ಆದ್ರೂ ಒಂದು
ನಾವೆಲ್ಲ
ಓಕೆ ಹೌದಾ?
ಹಾ ಇವರೆಲ್ಲ ಆರಾಮಾಗಿ ಖುಷಿಯಾಗಿರೋರು.
ಮೀನುಗೆ ಮೀನ್ ಸಾರು ಮಾಡಕ್ ಬರತ್ತಾ?
ಇಲ್ಲ, ನನ್ಗೆ ಇಷ್ಟನೇ ಆಗಲ್ಲ ಅದು. ಬಟ್ ಸ್ಟಿಲ್ ತಿಂದಿದ್ದೀನಿ ಇವ್ರ ಊರಲ್ಲಿ ಒಂದ್ಸತಿ, ತುಂಬಾ ಚೆನ್ನಾಗಿತ್ತು.
ಹೌದಾ? ಹ್ಮ್ ಓಕೆ. ಯಾರು ಸೆಟಲ್ ಜಾಸ್ತಿ ತರಲೆ ತಮಾಷೆ ಮಾಡೋದು?
ಆ ಎಲ್ಲರೂ ಒಂದು ಟೀಮು, ಡೈರೆಕ್ಟ್ರು ನಮ್ಮ ಏನು,
ಹ್ಮ್ ಓಕೆ
ಇವ್ರೇನಿಲ್ಲ, ಆಕ್ಚುಲಿ ಇನ್ನೊಬ್ರು ಅಲ್ಲಿ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದಾರಲ್ಲ ರಘು ಅಂತ, ಅವನು ತುಂಬಾ ಜೋಕ್ಸ್ ಮಾಡ್ತಾ ಇದ್ದ.
ನಾನ್ ಸ್ವಲ್ಪ ಕಡಿಮೆನೆ ಹಾ ಅಂತ ತುಂಬಾ ಮಾಡೋರು.
ಓಕೆ. ಶೂಟಿಂಗ್ ಟೈಮ್ ಅಲ್ಲಿ ನೀವು ಫಿಲ್ಮ್ ಅಲ್ಲಿ ಸ್ವಲ್ಪ ದಷ್ಟಪುಷ್ಟವಾಗಿ ಕಾಣಿಸ್ತೀರಾ, ಸಣ್ಣ ಆಗ್ಬಿಟ್ರಾ ಇವಾಗ ಶೂಟಿಂಗ್ ಆದ್ಮೇಲೆ?
ಇಲ್ಲ, ಆಕ್ಚುಲಿ ಏನಂದ್ರೆ ಸ್ವಲ್ಪ ಅಂದ್ರೆ ಅಲ್ಲಿ ತುಂಬಾ ಓವರ್ ಈಗೇನು ಅಥ್ಲೆಟಿಕ್ ಬಾಡಿ ಆ ತರದ್ದು ಮೇಂಟೈನ್ ಮಾಡಿದ್ದೆ.
ಹ್ಮ್ ಓಕೆ ಹ್ಮ್ ಹ್ಮ್
ಈಗ ಒಂದ್ ಸ್ವಲ್ಪ ಡೌನ್ ಆಗಿರ್ಬೋದು, ಒಂದ್ ಎರಡ್ ಮೂರ್ ಕೆಜಿ.
ಓಕೆ, ಇವಾಗ ಸ್ವಲ್ಪ ಸೀರಿಯಸ್ ಆಗಿ, ಸಿನಿಮಾದಲ್ಲಿ ಜಾತಿ, ಹಣ, ಆಸ್ತಿ, ಅಂತಸ್ತು, ಅದ್ರ ಜೊತೆಗೆ ಲಾಸ್ಟ್ ಅಲ್ಲಿ ಮದರ್ ಸೆಂಟಿಮೆಂಟ್ ಎಲ್ಲದನ್ನು ತೋರಿಸಿದೀರಾ.
ಹಾ,
ಸೊ ಈ ಜಾತಿ ವ್ಯವಸ್ಥೆ ಶ್ರೀಮಂತ ಇದ್ರೆ ಮಾತ್ರ ಒಪ್ಕೊಳ್ಳೋದು ಅನ್ನೋ ಒಂದಷ್ಟು ಡೈಲಾಗ್ಗಳು ಬರುತ್ತೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಏನೋ ಮೆಸೇಜ್ ಕೊಡೋದಾದ್ರೆ ಸೊಸೈಟಿ?
ಸಿನಿಮಾದಲ್ಲಿ ಏನಂದ್ರೆ ನೋಡಿ, ಎಲ್ಲಾ ಸುಮಾರಷ್ಟು ಸಿನಿಮಾಗಳಲ್ಲಿ ಜಾತಿ ಜಾತಿ ಅಂತ ಹೇಳಿದ್ದಾರೆ. ನಮ್ಮ ಇದ್ರಲ್ಲಿ ಜಾತಿ ಅನ್ನೋದೇ ಸುಳ್ಳು ಅಂತ ಹೇಳಿದ್ವಿ.
ಹ್ಮ್
ಜಾತಿ ಎಲ್ಲವನ್ನೂ ಮೀರಿದ್ದು ದುಡ್ಡು. ನಿನ್ನ ಹತ್ರ ದುಡ್ಡಿದ್ರೆ ಯಾವ ಜಾತಿನೂ ಅಡ್ಡ ಬರಲ್ಲ. ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋದು, ಯಾಕೆಂದ್ರೆ ನಿಮಗೂ ಗೊತ್ತಿದೆ ಪ್ರತಿ ಒಂದಕ್ಕೂ ಕೂಡ ದುಡ್ಡು ಅನ್ನೋದು ಭಾರಿ ಇಂಪಾರ್ಟೆಂಟ್.
ಓಕೆ
ಜಾತಿ ವ್ಯವಸ್ಥೆ ಅನ್ನೋದು ಮೀರಿದೆ. ಹಾಗಾಗಿ ಅದನ್ನ ತುಂಬಾ ಇದಾಗಿ ಹೇಳಿದ್ವಿ. ಅಂದ್ರೆ ಒಂದಿಷ್ಟು ಕ್ಯಾರೆಕ್ಟರ್ಗಳ ಮುಖಾಂತರ ಜಾತಿ ಹೇಳಿ, ಮೇನ್ ಕ್ಯಾರೆಕ್ಟರ್ಗಳ ಮುಖಾಂತರ ಜಾತಿ ಇಲ್ಲ ಅನ್ನೋದನ್ನ ತುಂಬಾ ನೀಟಾಗಿ ಹೇಳಿದೀವಿ.
ಹ್ಮ್ ಓಕೆ ಹ್ಮ್ ಓಕೆ. ಫಿಲ್ಮ್ ಫೆಸ್ಟಿವಲ್ಗೆ ಎಷ್ಟೋ ಸಿನಿಮಾಗಳು ಸೆಲೆಕ್ಟ್ ಆಗಲ್ಲ ಅಂತ ಒಂದಷ್ಟು ಜನಕ್ಕೆ ಬೇಜಾರಿದೆ. ಕನ್ನಡ ಭಾಷೆಯ ಸಿನಿಮಾಗಳ ಜೊತೆಗೆ ಬೇರೆ ಬೇರೆ ಭಾಷೆಯ ಸಿನಿಮಾಗಳು ಕೂಡ ಕಾಂಪಿಟೇಟಿವ್ ಆಗಿ ನಿಂತ್ಕೊಳ್ಳುತ್ತೆ. ಇಂಥ ಟೈಮ್ ಅಲ್ಲಿ ನಿಮ್ಮ ಸಿನಿಮಾ film festival ಅಲ್ಲಿ, ಅದು ಇವತ್ತೇ ನಿನ್ನೆ ಇನಾಗ್ರೇಷನ್ ಆಗಿದೆ, ಇವತ್ತು ಡಿಸ್ಪ್ಲೇ ಆಗಿದೆ, ಇದ್ರ ಬಗ್ಗೆ ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ನಿಮ್ಗೆ?
ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇದಕ್ಕಿಂತ ಮುಂಚೆ ಗೋವಾ ಇಂಟರ್ನ್ಯಾಷನಲ್ film festival ಅಲ್ಲೂ kerebete ಪ್ರದರ್ಶನ ಆಗಿತ್ತು. ಅದು ಕೂಡ ತುಂಬಾ ಹೆಮ್ಮೆಯ ವಿಚಾರ. ಅದರ ಜೊತೆಗೆ ಇಲ್ಲಿ ಬ್ಯಾಂಗ್ಳೂರ್ film festival ನಮ್ಮ ನೆಲ, ನಮ್ಮ ನಾಡು, ನಮ್ಮ ಮಣ್ಣಲ್ಲಾಗಿರುವಂಥದ್ದು ಇನ್ನೂ ಖುಷಿ. ಆ ಕೆಲವ್ರು ಹೇಳ್ತಾರೆ, ಅಂದ್ರೆ ಏನಾಗಿದೆ ಅಂತಂದ್ರೆ ನಿಮಗೆ film festival ಅಂದ್ರೆ ತುಂಬಾ ಆರ್ಟಿಸ್ಟಿಕ್ ಆಗಿರ್ಬೇಕು ಅಂತ. ಬಟ್ ಅದನ್ನ ಇದನ್ನ ಹೊರತಾಗಿ ಕೂಡ ಆರ್ಟಿಸ್ಟಿಕ್ ಅಲ್ಲ, ಬಿಡ್ಸ್ ಸಿನಿಮಾಗಳು ಅಂದ್ರೆ ಕಮರ್ಷಿಯಲ್ಲೂ ಪ್ಲಸ್ ನಿಮ್ಗೆ ಯಾವ್ದೋ ಒಂದು ಸೊಗಡು, ಒಂದು ಯಾವ್ದೋ ಒಂದು ಭಾಷೆ, ಯಾವ್ದೋ ಒಂದು ಕಲ್ಚರ್ ಇರುವಂತ ಸಿನಿಮಾ ಕೂಡ ಪ್ರದರ್ಶನ ಆಗುತ್ತೆ ಅನ್ನೋದಕ್ಕೆ ನಮ್ಮ kerebete ಕೂಡ ಸಾಕ್ಷಿ.
ಹ್ಮ್ ಹ್ಮ್ ಓಕೆ, ನೀವೇನ್ ಹೇಳ್ತೀರಾ?
ಅಂದ್ರೆ ನಮ್ ಸಿನಿಮಾದಲ್ಲಿ ಎಲ್ಲಾ ತರ ಎಮೋಷನ್ಸ್ ಇದೆ. ಒಂದು ಕೋಪ ಆಗಿರ್ಲಿ, ಮನುಷ್ಯನ್ಗೆ ಯಾವ್ದ್ಯಾವ್ ತರ ಎಮೋಷನ್ಸ್ ಇದೆ ಅದೆಲ್ಲಾನು ಇದೆ.
ಹ್ಮ್
ಅಂಡ್ ಮತ್ತೆ ಇದು ಕಂಪ್ಲೀಟ್ಲಿ ಕಮರ್ಷಿಯಲ್ ಮೂವಿನೂ ಅಲ್ಲ, ರಾ ಕಲ್ಟ್ ಮತ್ತೆ ಥ್ರಿಲ್ಲರ್ ಅಷ್ಟೇ ಇದೆ. ಅದು ಕೊನೆವರೆಗೂ ಕುತ್ಕೊಂಡು ನೋಡಿದವರಿಗೆ ಗೊತ್ತಾಗುತ್ತೆ.
ಹೌದೌದು.
ಫಸ್ಟ್ ಹಾಫ್ ಅಲ್ಲಿ ಯೂಶಲಿ ಕಂಪ್ಲೀಟ್ ಕಮರ್ಷಿಯಲ್ ಅನ್ಸುತ್ತೆ, ಬಟ್ ಸ್ಟಿಲ್ ಸೆಕೆಂಡ್ ಹಾಫ್ ಅಲ್ಲಿ ಆಕ್ಚುಲ್ ಮೂವಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅಲ್ಲಿವರೆಗೂ ಟೈಮ್ ಕೊಟ್ಟು ನೋಡಿದವ್ರಿಗೆ ಆಕ್ಚುಲಿ ನಾನು thanks ಅಂತ ಹೇಳ್ಬೇಕು. ಒಂದು ಅವ್ರ ನಂಬಿಕೆ ಇಟ್ಟು ನೋಡಿರೋದಕ್ಕೆ, ಆಮೇಲೆ ಇಷ್ಟಪಟ್ಟಿರೋದಕ್ಕೆ ಅದು ಇನ್ನೊಂದು.
Thank you ನಿಮ್ಮಿಬ್ಬರಿಗೂ, all the best.
Thank you, thank you.
Thank you so much.
Yes, ಒಳ್ಳೇದಾಗ್ಲಿ. Thank you.